ಪುರಾಣಗಳ ಪ್ರಕಾರ ಈ ಎರಡು ಹಲ್ಲಿಗಳು ಸೇರಿದ್ರೆ ಪ್ರಪಂಚನೇ ಪ್ರಳಯ ಆಗತ್ತಂತೆ. ಎಲ್ಲಿ ಅಂತ ನಿಮ್ಗೊತ್ತಾ? ಇದು ಶಿವಮೊಗ್ಗ ಜಿಲ್ಲೆಯ sagaraದಲ್ಲಿರುವ ikkeriಯ ಅಘೋರೇಶ್ವರ ದೇವಸ್ಥಾನ. ಹದಿನಾರನೇ ಶತಮಾನದಲ್ಲಿ ಕೆಳದಿ ಅರಸರಿಂದ ನಿರ್ಮಿತವಾದ ಈ ದೇವಾಲಯದಲ್ಲಿ ಸ್ವಯಂ ಉದ್ಭವವಾದ ಶಿವಲಿಂಗವಿದೆ. ಆಗೆಲ್ಲ ಈ ನಂದಿಯ ಒಂದು ಕಾಲಿನ ಕೆಳಗೆ ಚಿಕ್ಕ ಮಕ್ಕಳನ್ನ ನುಗ್ಸಿದ್ರೆ ಇಷ್ಟಾರ್ಥ ಸಿದ್ಧಿಸತ್ತೆ ಅಂತ ನಂಬಿಕೆ ಇತ್ತು. ದ್ರಾವಿಡ, ಕದಂಬ, ಹೊಯ್ಸಳ ಮತ್ತು ವಿಜಯನಗರ ವಾಸ್ತುಶಿಲ್ಪ ಶಾಲೆಗಳ ಪ್ರಭಾವವು ಹೊಂದಿರುವ ವಿಶಿಷ್ಟ ಶೈಲಿಯಲ್ಲಿ ನಿರ್ಮಿಸಲಾದ ದೊಡ್ಡ ಗ್ರನೈಟ್ ರಚನೆಯಾಗಿದೆ. ದೇವಾಲಯದ ಹೊರ ಮತ್ತು ಒಳಗೋಡೆಗಳ ಮೇಲಿರುವ ಸೊಗಸಾದ ಕೆತ್ತನೆಗಳು ಆ ಕಾಲದ ಕರಕುಶಲತೆ ಮತ್ತು ವಾಸ್ತುಶಿಲ್ಪದ ವೈಭವವನ್ನು ಎತ್ತಿ ತೋರಿಸುತ್ತೆ. ನೀವು ಕೂಡ ಜೋಗ ಕಡೆ ಹೋದಾಗ ಈ ಭವ್ಯವಾದ ದೇವಸ್ಥಾನಕ್ಕೆ ಖಂಡಿತ ಹೋಗ್ಬನ್ನಿ. ಇದೇ ಥರದ ವಿಡಿಯೋಸ್ಗಾಗಿ ನಮ್ಮ ಪೇಜ್ನ ತಪ್ಪದೆ ಫಾಲೋ ಮಾಡಿ.